ಕುವೈತ್ನಿಂದ ಹೊಸ ವೀಸಾ ನಿಯಮ ಜಾರಿ, ಕುಟುಂಬದ ಭೇಟಿ ವೀಸಾ ಅವಧಿ ವಿಸ್ತರಣೆ, ಪ್ರವಾಸೋದ್ಯಮಕ್ಕೆ ಆದ್ಯತೆ ನೀಡಿದ ಗಲ್ಫ್ ರಾಷ್ಟ್ರ.
Vijay Karnataka International ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಗಲ್ಫ್ ರಾಷ್ಟ್ರ ಕುವೈತ್ ತನ್ನ ವೀಸಾ ನೀತಿಯಲ್ಲಿ ಮಹತ್ತರವಾದ ಬದಲಾವಣೆಗಳನ್ನ ಜಾರಿಗೆ ತಂದಿದೆ. ದೇಶವನ್ನು ಪ್ರವಾಸೋದ್ಯಮ ಮತ್ತು ವಾಣಿಜ್ಯ ತಾಣವನ್ನಾಗಿ ಅಭಿವೃದ್ಧಿಪಡಿಸಲು ಮುಂದಾಗಿರುವ ಕುವೈತ್ ಸರ್ಕಾರ ವೀಸಾ ನೀತಿಯಲ್ಲಿ ಬದಲಾವಣೆ ಮಾಡಿ ತನ್ನ ಉದ್ದೇಶವನ್ನ ಸಾಧಿಸಲು ಸಜ್ಜಾಗಿದೆ. ಹೌದು, ಗಲ್ಫ್ ರಾಷ್ಟ್ರಗಳು ಒಂದೊಂದಾಗಿ ತಮ್ಮ ವೀಸಾ ನಿಯಮಗಳಲ್ಲಿ ಬದಲಾವಣೆ ಮಾಡುತ್ತಿವೆ. ಇತ್ತೀಚೆಗಷ್ಟೇ ಸಂಯುಕ್ತ ಅರಬ್ ರಾಷ್ಟ್ರ ಯುಎಇ ಗೋಲ್ಡನ್ ವೀಸಾ ಪರಿಚಯಿಸುವ ಮೂಲಕ ಗಮನ ಸೆಳೆದಿದೆ. ಇದೀಗ ಕುವೈತ್ ಕೂಡ ತನ್ನ ವೀಸಾ ನೀತಿಯಲ್ಲಿ ಗಮನಾರ್ಹ ಬದಲಾವಣೆ ಮಾಡಿಕೊಂಡಿದೆ. ಹೊಸ ವೀಸಾ ನೀತಿ ಇಂದಿನಿಂದಲೇ ಅಂದ್ರೆ ಆಗಸ್ಟ್ 5ರಿಂದಲೇ ಜಾರಿಯಾಗಲಿದ್ದು, ಈ ಬದಲಾವಣೆಗಳು ಕುವೈತ್ನ ಆರ್ಥಿಕ ಚಟುವಟಿಕೆಗೆ ಪೂರಕ ಎಂದು ಕುವೈತ್ ಉಪ ಪ್ರಧಾನಮಂತ್ರಿ ಮತ್ತು ಆಂತರಿಕ ಸಚಿವ ಶೇಖ್ ಫಹದ್ ಯೂಸಫ್ ಸೌದ್ ಅಲ್ ಸುಬಾಬ್ ಹೇಳಿದ್ದಾರೆ.
ವೀಸಾ ನಿಯಮದಲ್ಲಿ ಕುಟುಂಬಕ್ಕೆ ಆದ್ಯತೆ, ಕುಟುಂಬ ಭೇಟಿ ಅವಧಿ 3 ತಿಂಗಳವರೆಗೆ ವಿಸ್ತರಣೆ.
ಕುವೈತ್ ಜಾರಿಗೊಳಿಸಿರುವ ಹೊಸ ನಿಯಮದಲ್ಲಿ ಕುಟುಂಬ ಭೇಟಿ ವೀಸಾ ಅವಧಿಯನ್ನ 3 ತಿಂಗಳವರೆಗೆ ವಿಸ್ತರಣೆ ಮಾಡಿರುವುದು ಅತ್ಯಂತ ಪ್ರಮುಖವಾಗಿದೆ. ಅಲ್ಲದೆ ಅಗತ್ಯ ಶುಲ್ಕ ಪಾವತಿಸಿ ಈ ಅವಧಿಯನ್ನ 6 ತಿಂಗಳು ಮತ್ತು 1 ವರ್ಷದವರೆಗೂ ವಿಸ್ತರಿಸಿಕೊಳ್ಳಲು ಕುವೈತ್ ಅವಕಾಶ ಕಲ್ಪಿಸಿದೆ. ಇದರಿಂದ ಕುವೈತ್ನಲ್ಲಿ ವಾಸಿಸುವ ಅನಿವಾಸಿ ಭಾರತೀಯರಿಗೆ ಹೆಚ್ಚಿನ ಅನುಕೂಲವಾಗಲಿದೆ ಎಂದು ನಿರೀಕ್ಷಿಸಲಾಗಿದೆ. ಕುವೈತ್ ತನ್ನ ವೀಸಾ ನೀತಿಯಲ್ಲಿ ಕುಟುಂಬಕ್ಕೆ ಆದ್ಯತೆ ನೀಡಿದೆ ಎಂದು ಹೇಳಿರುವ ಆಂತರಿಕ ಸಚಿವ ಶೇಖ್ ಫಹದ್ ಯೂಸುಫ್ ಸೌದ್ ಅಲ್ ಸಬಾಬ್, ಇದರಿಂದ ಪ್ರವಾಸೋದ್ಯಮಕ್ಕೂ ಹೆಚ್ಚಿನ ಉತ್ತೇಜನ ಸಿಗಲಿದೆ ಎಂದು ಭರವಸೆ ವ್ಯಕ್ತಪಡಿಸಿದ್ದಾರೆ. ವಿದೇಶಿ ಪ್ರಜೆಗಳ ಕುಟುಂಬಗಳು ಹೆಚ್ಚಿನ ಅವಧಿಗೆ ಕುವೈತ್ನಲ್ಲಿರುವುದರಿಂದ ಪ್ರವಾಸೋದ್ಯಮ ಮತ್ತು ಆರ್ಥಿಕ ಚಟುವಟಿಕೆ ಚುರುಕು ಪಡೆಯುತ್ತದೆ ಎಂದು ಕುವೈತ್ ಬಲವಾಗಿ ನಂಬಿದೆ.
ವಿಮಾನ ಪ್ರಯಾಣದಲ್ಲೂ ಮುಕ್ತ ಅವಕಾಶ, ಎಲ್ಲ ವಿಮಾನ ಸಂಸ್ಥೆಗಳಿಗೂ ಬಾಗಿಲು ತೆರೆದ ಕುವೈತ್.
ಇನ್ನು ಕುವೈತ್ ವೀಸಾ ನಿಯಮದಲ್ಲಿ ಆಗಿರುವ ಮತ್ತೊಂದು ಪ್ರಮುಖ ಬದಲಾವಣೆ ಎಂದರೆ, ಈ ಹಿಂದೆ ಇದ್ದ ಕುವೈತ್ ರಾಷ್ಟ್ರೀಯ ವಿಮಾನಯಾನ ಸಂಸ್ಥೆಯಲ್ಲೇ ಪ್ರಯಾಣ ಮಾಡಬೇಕೆಂಬ ನಿಯಮವನ್ನ ರದ್ದುಪಡಿಸಿರುವುದಾಗಿದೆ. ಈ ಮೂಲಕ ಪ್ರಯಾಣಿಕರು ತಮಗಿಷ್ಟದ ವಿಮಾನಯಾನ ಸಂಸ್ಥೆಗಳಲ್ಲಿ ಕುವೈತ್ಗೆ ಪ್ರಯಾಣ ಬೆಳೆಸಬಹುದಾಗಿದೆ. ಈ ಕುರಿತು ಮಾತನಾಡಿರುವ ಆಂತರಿಕ ಸಚಿವ ಶೇಖ್ ಫಹದ್ ಯೂಸುಫ್ ಸೌದ್ ಅಲಿ ಸಹಾಬ್, ಸರ್ಕಾರವು ಯಾವುದೇ ವಿಮಾನಯಾನ ಸಂಸ್ಥೆಗೆ ಮಾರಾಟ ಪ್ರತಿನಿಧಿ ಅಲ್ಲ. ಅವರು ತಮ್ಮ ಮಾರುಕಟ್ಟೆಯನ್ನ ತಾವೇ ಕಂಡುಕೊಳ್ಳಬೇಕು. ನಾವು ಬೃಹತ್ ವಿಮಾನ ನಿಲ್ದಾಣವನ್ನ ನಿರ್ಮಿಸುತ್ತಿದ್ದೇವೆ ಮತ್ತು ಸ್ಥಳೀಯ ಮಾರುಕಟ್ಟೆಯಿಂದ ಹಿಂದೆ ಸರಿದಿರುವ ಎಲ್ಲಾ ವಿಮಾನಯಾನ ಸಂಸ್ಥೆಗಳನ್ನ ಮರಳಿ ತರಲು ಪ್ರಯತ್ನಿಸಿದ್ದೇವೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಒಟ್ಟಿನಲ್ಲಿ ಕುವೈತ್ನ ಹೊಸ ಪರಿಷ್ಕೃತ ವೀಸಾ ನಿಯಮಗಳು ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿವೆ ಎಂದು ಹೇಳಬಹುದು. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.